ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ಅಭಿಪ್ರಾಯ ಹಂಚ್ಕೊಳ್ಳೋಕ್ಕೆ ಬಂದಿದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಈ ಬಾರಿಯ ಚಳಿಗಾಲದ ಅಧಿವೇಶನ ಏನು ಶುರುವಾಯಿತು ಇಪ್ಪತ್ತೈದು ನವೆಂಬರ್ ಎರಡು ಸಾವಿರದ ಇಪ್ಪತ್ತ್ನಾಲ್ಕರಿಂದ ಏನು ಶುರುವಾಯಿತು, ಬಹುಶಃ ಡಿಸೆಂಬರ್ ಹತ್ತೊಂಬತ್ತಕ್ಕೆ ಕೊನೆಗೊಂಡಿತು ಅನಿಸುತ್ತೆ. ಈ ಅವಧಿಯಲ್ಲಿ ನಡೆದಂಥ ಚಳಿಗಾಲದ ಅಧಿವೇಶನ ಎಂದಿನಂತೆ ಯಾವುದೇ ರೀತಿಯ ಚರ್ಚೆಗಳಾಗದೆ ಸರ್ಕಾರದ ನೀತಿಗಳ ಕುರಿತಾಗಿ, ಕೇಂದ್ರದ ಎನ್ ಡಿ ಎ ಸರ್ಕಾರ ನೀತಿ ಕುರಿ ನೀತಿಗಳ ಕುರಿತಾಗಿ, ಅಥವಾ ಬಡತನದ ಹೆಚ್ಚುವಿಕೆ, ಅಸಮಾನತೆ ಹೆಚ್ಚಳದ ಕುರಿತಾಗಿ, ಅಥವಾ ಮುಸ್ಲಿಮರು ಮತ್ತು ದಲಿತರ ಮೇಲೆ ನಡೀತಿರುವಂಥ ದೌರ್ಜನ್ಯ ಹಲ್ಲೆಯ ಕುರಿತಾಗಿ ಅನೇಕ ವಿಷಯಗಳಿದ್ದಾವೆ. ಯಾವುದ್ರ ಕುರಿತು ಚರ್ಚೆ ಆಗ್ದೇ ಪ್ರತಿಭಟನೆಗಳಲ್ಲಿ ಮುಳುಗೋಗಿ ಇಡೀ ಸಂಸತ್ತಿನ ಅಧಿವೇಶನ ವ್ಯರ್ಥವಾಗಿ ಮುಗಿದೋಗಿದ್ದು ನಮಗೆಲ್ಲ ಗೊತ್ತಿದೆ, ಪತ್ರಿಕೆಯಲ್ಲಿ ಓದಿದ್ವಿ. ಇದು ಮೇಲ್ನೋಟಕ್ಕೆ ಕಾಣುವಂತೆ ವಿರೋಧ ಪಕ್ಷಗಳ ಬೇಜವಾಬ್ದಾರಿ ಅಂತಲೇ ಬಿ ಜೆ ಪಿ ಬಿಂಬಿಸುತ್ತೆ. ಮಾಧ್ಯಮಗಳು ಸಹ ಏನೋ ಗೋಧಿ ಮಾಧ್ಯಮ ಅಥವಾ ಮಡಿಲಿ ಮಾಧ್ಯಮ ಅಂತ ಏನು ಕರಿತಾ ಇದೆಯೋ ಅವರು ಅದೇ ಥರ ಹೇಳ್ತಾ ಹೋಗ್ತಾರೆ. ವಿರೋಧ ಪಕ್ಷಗಳು, ಅದರಲ್ಲೂ ಕಾಂಗ್ರೆಸ್ಸು ನೇತೃತ್ವದ ಇಂಡಿಯಾ ಒಕ್ಕೂಟ ಏನಿದೆ, ಸಹ ಸಂಸತ್ತನ್ನು ಕಲಾಪಗಳು ನಡೆಸಲಿಕ್ಕೆ ಬಿಡಲಿಲ್ಲ, ದಿನನಿತ್ಯ ಪ್ರತಿಭಟನೆ ಮಾಡ್ತಾಯಿದ್ರು. ಎಷ್ಟು ಮಾನವ ಸಂಪನ್ಮೂಲ ವ್ಯರ್ಥ, ಅದರ ತೆರಿಗೆ ಹಣ ವ್ಯರ್ಥವಾಯ್ತು ಅನ್ನೋದು ನಿಜ. ಆದರೆ ವಿರೋಧ ಪಕ್ಷದವರು ವರ್ತಿಸ ಅವರಲ್ಲಿ ಮಿತಿಗಳಿದ್ದಾವೆ ಅನ್ನೋದನ್ನು ಒಪ್ಕೊಳ್ಳೋಣ. ಆದರೆ ಅವ್ರು ಏನಕ್ಕೆ ಪ್ರತಿಭಟನೆ ಮಾಡ್ತಾಯಿದ್ರು? ವಿರೋಧ ಪಕ್ಷದವ್ರು ಕೇಳ್ತಿರುವಂಥ ಕೆಲವು ವಿಷಯಗಳ ಚರ್ಚೆಗೆ ಅವರು ಏನು ಅದಾನಿಗೆ ಸಂಬಂಧಪಟ್ಟಂತೆ, ಅದಾನಿಯ ಭ್ರಷ್ಟಾಚಾರಕ್ಕೆ ಸಂಬಂಧಪಟ್ಟಂತೆ ಅಮೇರಿಕಾದ ಕೋರ್ಟ್ ಏನದು ಆದೇಶ ನೀಡಿತ್ತು, ಅಥವಾ ಅದೇ ರೀತಿ ಮತ್ತೆ ಮಹಾರಾಷ್ಟ್ರದ ಚುನಾವಣೆ ಕುರಿತಾದಂಥ ಮಾಲ್ ಪ್ರಾಕ್ಟೀಸ್ ಅಂತ ಕರೀತಾರೆ ಅದು ಕುರಿತಂತೆ ಈಗ ಅನೇಕ ವಿಷಯಗಳ ಬಗ್ಗೆ ವಿರೋಧ ಪಕ್ಷದವರು ಚರ್ಚೆ ಮಾಡೋಕ್ಕೆ ಬಯಸಿದ್ರು. ಅದೇ ರೀತಿ ಬಿ ಜೆ ಪಿಯ ಸರ್ಕಾರದ ಆಡಳಿತದ ವೈಫಲ್ಯಗಳ ಕುರಿತಂತೆ ಚರ್ಚೆ ಮಾಡೋಕ್ಕೆ ಬಯಸ್ತಾ ಇದ್ರು. ಅದು ಯಾವುದಕ್ಕೂ ಅನುಮತಿ ಕೊಡ್ತಾ ಇರಲಿಲ್ಲ. ಹೀಗೆ ಅನೇಕ ಕಾರಣಗಳು ಅಂದರೆ ವಿರೋಧ ಪಕ್ಷಗಳು ಚರ್ಚೆಗೆ ಬಯಸಿದಂತೆ ವಿಷಯವನ್ನು ಅನುಮತಿಗೆ ಕೊಡದೇನೆ ತಮ್ಮದೇ ಆದಂಥ ದಬ್ಬಾಳಿಕೆಯ ಧೋರಣೆಯಲ್ಲಿರೋ ಕಾರಣಕ್ಕಾಗಿ ಪ್ರತಿಭಟನೆ ನಡೀತಾ ಇತ್ತು. ಒಟ್ಟಾರೆಯಾಗಿ ಇಡೀ ಸಂಸತ್ತು ವ್ಯರ್ಥವಾಗಿ ಹೋಗಿದ್ದಂತೂ ನಿಜ. ಇದು ಅತ್ಯಂತ ವಿಷಾದನೀಯ ಸಂಗತಿ. ಜನಗಳಿಗೆ, ಜನರ ಸಮಸ್ಯೆಗೆ ದನಿಯಾಗಬೇಕಾದಂಥ ಸಂಸತ್ತಿನ ಎರಡೂ ಅಧಿವೇಶನಗಳು, ಎರಡೂ ಕಲಾಪಗಳು, ಲೋಕಸಭೆ ಮತ್ತು ರಾಜ್ಯಸಭೆ ಈ ರೀತಿಯಾಗಿ ಕೊನೆಗೊಂಡಿರೋದು ನೋಡ್ತಾ ಇದ್ದೀವಿ. ಇನ್ನೊಂದು, ಈ ಬಾರಿಯ ಚಳಿಗಾಲ ಅಧಿವೇಶನದಲ್ಲಿ ಮತ್ತೊಂದು ಮುಖ್ಯವಾಗಿ ನಮ್ಗೆ ಕಂಡು ಬಂದಿದ್ದಂದರೆ, ರಾಜ್ಯಸಭೆಯ ಚೇರ್ಮನ್ ಆಗಿದ್ದಂಥ ಉಪರಾಷ್ಟ್ರಪತಿಗಳಾದಂಥ ಧನ್ಕರ್ ಅವರು. ಈ ದ ಉಪರಾಷ್ಟ್ರಪತಿಗಳಂತ ಇದ್ದ ಇದ್ದ ಧನ್ಕರ್ ಅವರ ಇಡೀ ವರ್ತನೆ ಏನಿದೆಯಲ್ಲ, ಜಗದೀಪ್ ಧನ್ಕರ್ ಅವರ ವರ್ತನೆ ಸಂಪೂರ್ಣವಾಗಿ ಬಿ ಜೆ ಪಿ ಪಕ್ಷದ ಪಕ್ಷಪಾತವಾಗಿ ಕಾಣ್ತಾ ಇದ್ದುದು ಹಿಂದಿನ ಅಧಿವೇಶನದಲ್ಲೂ ಗೊತ್ತಾಗಿತ್ತು, ಈ ಬಾರಿ ಅಧಿವೇಶನದಲ್ಲೂ ಕೂಡ ಅದು ಮತ್ತೆ ಮತ್ತೆ ಪುನರಾವರ್ತನೆ ಆಗ್ತಾ ಇದೆ. ಅವ್ರು ಸಂಪೂರ್ಣವಾಗಿ ಬಿ ಜೆ ಪಿ ಪಕ್ಷದ ಪ್ರಣಾಳಿಕೆಯನ್ನೇ ಜಾ ಜಾರಿಗೊಳಿಸಲಿಕ್ಕೆ ಮುಂದಾಗಿರುವಂಥ ಮಾತನಾಡ್ತಾ ಇದ್ರು, ಬಿ ಜೆ ಪಿಯನ್ನು ಹೊಗಳ್ತಾ ಇದ್ರು, ಹಿಂದುತ್ವ ರಾಜಕಾರಣದ ಬಗ್ಗೆ ಮಾತಾಡ್ತಾ ಇದ್ರು, ಆರ್ ಎಸ್ ಎಸ್ ಬಗ್ಗೆ ಮಾತನಾಡ್ತಾ ಇದ್ರು. ಒಟ್ಟಾರೆಯಾಗಿ ಆಡಳಿತದ ಎನ್ ಡಿ ಎ ಪಕ್ಷ, ಎನ್ ಡಿ ಎ ಸರ್ಕಾರದಲ್ಲಿರುವಂತಹ ಬಿ ಜೆ ಪಿ ಪಕ್ಷದ ವಕ್ತಾರಿಕೆಯಲ್ಲಿಯೇ ಅವರು ಸಂಪೂರ್ಣವಾಗಿ ರಾಜ್ಯಸಭೆಯ ಸ್ಪೀಕರ್ ಆಗಿ ಅವರು ಕಾಲ ಕಳೀತಾ ಇದ್ದಾರೆ ಎನ್ನುವುದು ಬಹಳ ದೊಡ್ಡ ಆರೋಪವಾಗಿತ್ತು. ಅವರ ವಿಡಿಯೋಗಳು ನೋಡಿದ್ರೆ ಅದೇ ರೀತಿ ಕೂಡ ಅದು ನಿಜ ಅಂತ ಕೂಡ ಅನಿಸುತ್ತೆ. ಯಾಕಂತಂದರೆ ಒಬ್ಬ ಸ್ಪೀಕರ್ ಆಗಿರುವಂಥವ್ರು ಅಥವಾ ರಾಜ್ಯಸಭಾ ಚೇರ್ಮನ್ ಆಗಿರುವಂಥವ್ರು ಬಹಳ ಪಕ್ಷಪಾತದಿಂದ ವರ್ತಿಸ್ಬೇಕಾಗತ್ತೆ. ಒಮ್ಮೆ ಅವರು ಆ ಹುದ್ದೆ ಅಲಂಕರಿಸಿದ ನಂತರ ಅವರು ಯಾವುದೇ ಪಕ್ಷದ ಸದಸ್ಯರಾಗಿರೋಕ್ಕೆ ಸಾಧ್ಯವೇ ಇಲ್ಲ. ಇದು ಸಂವಿಧಾನದ ನೀತಿಯಾಗಿರುತ್ತೆ. ಆದರೆ ಧನ್ಕರ್ ಅವರು, ಜಗದೀಪ್ ಧನ್ಕರ್ ಅವರು ಸಂಪೂರ್ಣವಾಗಿ ಪಕ್ಷಪಾತದಿಂದ ವರ್ತಿಸಿದ್ದಾರೆ. ಇದನ್ನು ಪ್ರಶ್ನಿಸ್ಬಿಟ್ಟು ವಿರೋಧ ಪಕ್ಷಗಳು ಹಕ್ಕುಚ್ಯುತಿ ಮಂಡನೆಗೆ ಮುಂದಾಗಿದ್ವು. ಅದು ದೀರ್ಘಕಾಲ ಚರ್ಚೆಯಲ್ಲಿ ಕೊನೆಗೂ ಉಪ ಉಪ ಉಪಾಧ್ಯಕ್ಷರಾದಂಥ ರಾಜ್ಯಸಭೆ ಉಪಾಧ್ಯಕ್ಷರಾದಕ್ಕೆ ಹಕ್ಕುಚ್ಯುತಿಗೆ ಅವಕಾಶ ಕೊಡಲಿಲ್ಲ. ಮತ್ತು ಇದು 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 ಏನಂತ ತೋರಿಸುತ್ತೆ ಅಂದರೆ, ಬಿ ಜೆ ಪಿ ಅಲ್ಪಮತ ಬಂದರೂ ಸಹ, ಏನು ಮೂವತ್ತೆರಡು ಸ್ಥಾನಗಳನ್ನು ಕಡಿಮೆ ಪಡೆದುಕೊಂಡರೂ ಸಹ, ಮೈತ್ರಿ ಸರ್ಕಾರದ ನೆರವಿನಲ್ಲಿ ಆದ ಆಡಳಿತ ನಡೆಸುವಂಥ ಅನಿವಾರ್ಯತೆಯಲ್ಲಿ ಇದ್ದರೂ ಸಹ ಅದರ ದೌರ್ಜನ್ಯ ಗುಣಗಳು, ಅಹಂಕಾರ, ದಬ್ಬಾಳಿಕೆ ಯಾವುದೂ ಕೊನೆಗೊಂಡಿಲ್ಲ, ಯಾವುದೂ ಕಡಿಮೆ ಆಗಿಲ್ಲ ಅನ್ನುವುದು ಕೂಡ ಪದೇ ಪದೇ ಸಾಗಿ ಸಾಬೀತಾಗ್ತಾ ಇದೆ. ಇನ್ನು ಪ್ರಧಾನಮಂತ್ರಿಗಳಾದಂಥ ಮೋದಿಯವರು ಸಂಸತ್ನಲ್ಲಿ ಗೈರುಹಾಜರಾಗಿದ್ದು, ಅವರು ಸಂಸತ್ತಿನಲ್ಲಿ ಕಲಾಪಗಳಲ್ಲಿ ಭಾಗವಹಿಸ್ತಾನೆ ಇಲ್ಲ. ಅವರ ಮುಂದಿನ ಹಿಂದಿನ ಎರಡು ಅವಧಿಗಳನ್ನು ತೊಗೊಂಡ್ರು ಸಹ, ಎರಡು ಸಾವಿರದ ಹದಿನಾಲ್ಕರಿಂದ ಹತ್ತೊಂಬತ್ತರ ಅವಧಿ, ಎರಡು ಸಾವಿರದ ಹತ್ತೊಂಬತ್ತರಿಂದ ಇಪ್ಪತ್ನಾಲ್ಕರ ಅವಧಿ, ಈಗ ಇಪ್ಪತ್ನಾಲ್ಕರಿಂದ ಏನು ಶುರುವಾಗಿದೆ ಈ ಅವಧಿಯಲ್ಲಿ ನಾವು ಚಳಿಗಾಲದ ಅಧಿವೇಶನ ನೋಡಿದ್ರೆ ಪ್ರಧಾನಿಗಳಾದಂಥ ಒಬ್ಬ ಜವಾಬ್ದಾರಿಯುತ ಸ್ಥಾನದಲ್ಲಿರುವಂಥ ಪ್ರಧಾನಿ ಮೋದಿಯವರು ಸಂಸತ್ತಿನ ಕಲಾಪಗಳಲ್ಲಿ ಸಕ್ರಿಯವಾಗಿ ಭಾಗವಹಿಸ್ತಾ ಇಲ್ಲ. ಕೇವಲ ಒಂದು ದಿನದ ಭಾಷಣಕ್ಕೆ, ಅದು ಅತ್ಯಂತ ಕೀಳು ಮಟ್ಟದ ಈ ತಮ್ಮ ಪಕ್ಷದ ಪ್ರಚಾರ, ಪಕ್ಷದ ಯಾವುದೋ ಚುನಾವಣಾ ಪ್ರಚಾರದಲ್ಲಿ ಭಾಷಣ ಮಾಡುವಂತಹ ಭಾಷಣ, ಸದಾ ಪ್ರತಿ ಭಾಷಣದಲ್ಲಿಯೂ ನೆಹರುವನ್ನು ತೆಗಳುವಂಥದ್ದು, ಕಾಂಗ್ರೆಸ್ನನ್ನು ದೂಷಿಸುವಂತಹ ಭಾಷಣ ಮಾಡ್ತಿರುವಂಥದ್ದು. ಅದಕ್ಕೆ ಮಾತ್ರ ಒಂದು ದಿವಸ ಬರ್ತಾರೆ, ನಂತರ ಅವರು ಸಂಸತ್ತಿನ ಯಾವುದೇ ಚರ್ಚೆಯಲ್ಲಿ ಪಾಲ್ಗೊಳ್ಳೋದಿಲ್ಲ, ವಿರೋಧ ಪಕ್ಷಗಳ ಪ್ರಶ್ನೆಗೆ ಉತ್ತರವೂ ಕೊಡೋದಿಲ್ಲ. ಇದು ನಾವು ನೋಡ್ತಿರುವಂತಹ ಮತ್ತೊಂದು ಪರಿಸ್ಥಿತಿ. ಅಂದರೆ ಸಂಪೂರ್ಣವಾಗಿ ಇಡೀ ಸಂಸತ್ತನ್ನು ಅದರ ಘನತೆಯನ್ನು ಕಾ ಹಾಳು ಮಾಡಿದ್ದಾರೆ ಬಿ ಜೆ ಪಿ ಸರ್ಕಾರ, ಅದರ ಗೌರವವನ್ನು ಹಾಳು ಮಾಡಿದ್ದಾರೆ. ಅದಕ್ಕಿರುವಂತಹ ಒಂದು ಒಂದು ವೈಶಿಷ್ಟ್ಯತೆ ಇತ್ತು, ಏನು ಜನರ ದನಿಯಾಗಬೇಕಾಗಿತ್ತು, ಅದನ್ನು ಸಹ ನಾಶ ಮಾಡಿದ್ದಾರೆ ತಮ್ಮ ಅಹಂಕಾರ, ದರ್ಪ, ಗ ದೌರ್ಜನ್ಯದ ಕಾರಣಕ್ಕೆ. ಅವರು ಕೇವಲ ಜನಸಾಮಾನ್ಯರ ಮೇಲಲ್ಲ, ಸಂಸದರ ಮೇಲೆಯೂ ಮತ್ತು ವಿರೋಧ ಪಕ್ಷದ ಸಹ ರಾಜಕಾರಣಿಗಳ ಮೇಲೆ ಕೂಡ ಜ ದೌರ್ಜನ್ಯ ದರ್ಪ ತೋರಿಸ್ತಿರೋದನ್ನು ಸಹ ನಾವು ನೋಡ್ತಾ ಇದ್ದೀವಿ.
ಅದರ ಉದಾಹರಣೆ ಮೊನ್ನೆ ಸಹ ಗೊತ್ತಾಯಿತು. ಅಮಿತ್ ಶಾ ಅವರು ಸ ವಿಧಾನ ವಿಧಾನ ರಾಜ್ಯಸಭೆಯಲ್ಲಿ ಮಾತಾಡ್ತಾ ಕಾಂಗ್ರೆಸ್ಸನ್ನು ಟೀಕಿಸುವುದಕ್ಕೆ ಮುಂದಾಗಿ ತಮ್ಮೊಳಗಿನ ಆಕ್ರೋಶ ಇತ್ತಲ್ಲ, ಅಂಬೇಡ್ಕರ್ ವಿರುದ್ಧದ, ಅಂಬೇಡ್ಕರ್ ರೈಟ್ಸ್ಗಳ ವಿರುದ್ಧ ಏನೋ ಒಂದು ಆಕ್ರೋಶ ಇತ್ತಲ್ಲ, ಒಬ್ಬ ಮನುಸ್ಮೃತಿವಾದಿಯ, ಒಬ್ಬ ಬ್ರಾಹ್ಮಣಶಾಹಿವಾದಿಯ, ಆರ್ ಎಸ್ ಎಸ್ನವರ ಒಳಗಡೆ ಒಂದು ಆಕ್ರೋಶ ಇತ್ತಲ್ಲ ಅಂಬೇಡ್ಕರ್ ಬಗ್ಗೆ, ಅದನ್ನು ಹೊರ ಹಾಕ್ಬಿಟ್ರು. ಏನು ಅಂಬೇಡ್ಕರ್ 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 ಅಂತ ಬರೀ ವ್ಯರ್ಥ ಪ್ರಲಾಪ ಮಾಡ್ತೀರಾ, ಅದೊಂದು ಪ್ಯಾಷನ್ ಆಗಿಬಿಟ್ಟಿದೆ, ಅದ್ರ ಬದಲು ದೇವರನ್ನ ನೆನೆಸ್ಕೊಂಡ್ರೆ ಏಳು ಜನ್ಮಗಳ ಸ್ವರ್ಗ ಸಿಗುತ್ತೆ ಅನ್ನುವಂಥ ಅತ್ಯಂತ ಕ್ಷುಲ್ಲಕವಾದ ಕೀಳು ಮಟ್ಟದ ಮಾತನಾಡಿದರು. ಅದ್ರ ಕುರಿತು ಅದರ ವಿರುದ್ಧವಾಗಿ ವಿರೋಧ ಪಕ್ಷಗಳು ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ರು. ಎರಡು ದಿನವೂ ಪ್ರತಿಭಟನೆ ಮಾಡಿದರು. ಅಂಬೇಡ್ಕರ್ ಅಮಿತ್ ಶಾ ಅವರು ಅಂಬೇಡ್ಕರ್ ವಿರುದ್ಧ ಮತ್ತು ಅಂಬೇಡ್ಕರೈಟ್ ವಿರುದ್ಧ ಮಾಡಿದಂತಹ ಈ ಆರೋಪ, ಈ ಟೀಕೆಯನ್ನು ಹಿಂಪಡಿಬೇಕು, ಕ್ಷಮೆ ಯಾಚಿಸಬೇಕು ಮತ್ತು ರಾಜೀನಾಮೆ ಕೊಡಬೇಕು, ಇಲ್ಲದ್ರೆ ಅವ್ರನ್ನ ವಜಾಗೊಳಿಸ್ಬೇಕು ಎನ್ನುವಂಥ ಪ್ರತಿಭಟನೆ ಮಾಡಿದರು. ಸಂಸತ್ನ ಗೇಟ್ ಬಳಿ ಪ್ರತಿಭಟನೆ ಮಾಡೋಕ್ಕೆ ಶುರು ಮಾಡಿದ್ದನ್ನು ಕೂಡ ನೋಡ್ತಾ ಇದ್ದೀವಿ. ಆಗ ಬಿ ಜೆ ಪಿ ಆ ಪ್ರತಿಭಟನೆಯನ್ನು ಮತ್ತು ತಮ್ಮ ವಿರುದ್ಧ ಬಂದಂಥ ಆರೋಪವನ್ನು, ಮತ್ತು ಇದು ಗಂಭೀರವಾದ ಆರೋಪ, ಅದು ಏನು B J P vote bank ರಾಜಕಾರಣಕ್ಕೋಸ್ಕರ ಅಂಬೇಡ್ಕರ್ನವ್ರನ್ನ ಬಳಸ್ಕೊತಾ ಇದ್ರು, ಅದು ಎಲ್ಲಿ ಕೈ ತಪ್ಪಿ ಹೋಗ್ಬಿಡುತ್ತೆ ಅನ್ನುವಂಥ ಆರೋಪ, ಮತ್ತು ಇದು ದೇಶಾದ್ಯಂತ ಚಳುವಳಿ ಆಗಿಬಿಟ್ರೆ ತನಗೆ ಮ ಮತಗಳ ಪ್ರಮಾಣ ಕಡಿಮೆ ಆಗುತ್ತೆ ಅನ್ನುವಂಥ ಆತಂಕ ಕಾರಣಕ್ಕೆ ಗೂಂಡಾಗಳನ್ನು, ಅಂದರೆ ಅವರು ಸಂಸದರಾಗಿರ್ಬೋದು, ಆದರೆ ಅವರು ಹಿಂದೊಂದು ಕಾಲದಲ್ಲಿ ಗ್ರಾಂಡ್ ಸ್ಟೇಮ್, ಒಡಿಸ್ಸಾದಲ್ಲಿ ಗ್ರಾಂಡ್ ಸ್ಟೇಮ್ ಅವರ ಮಕ್ಕಳ ಹತ್ಯೆ ಮಾಡಿದಂಥ ಆರೋಪದಲ್ಲಿದ್ದಂಥ ವ್ಯಕ್ತಿಗಳನ್ನ ಈ ವಿರೋಧ ಪಕ್ಷಗಳ ಮೇಲೆ ದಾಳಿ ನಡೆಸುವ ರೀತಿಯಲ್ಲಿ, ಪ್ರಚೋದನೆ ಕೊಡುವಂಥ ರೀತಿಯಲ್ಲಿ ಒಂದು ಹಿಂಸಾತ್ಮಕವಾಗಿ ವರ್ತಿಸೋದಕ್ಕೆ ಅನುವು ಮಾಡಿಕೊಟ್ರು. ಅನುರಾಗ್ ಠಾಕೂರ್ ಅಂತಹ ಮತ್ತೊಬ್ಬ ವ್ಯಕ್ತಿ, ಆತ ಐದು ವರ್ಷಗಳ ಹಿಂದೆ ಗೋ ಗೋಲಿ ಮಾರೋ ಸಾಲುಂಕ್ ಎನ್ನುವಂಥ ಹೇಳಿದಂಥ ವ್ಯಕ್ತಿ, ಅಂದರೆ ಆ ಪರೋಕ್ಷವಾಗಿ ಮುಸ್ಲಿಮರಿಗೆ ಗೋಲಿ ಮಾರೋ ಎನ್ನುವಂಥ ರೀತಿಯಲ್ಲಿ ಮಾತಾಡಿದಂಥ ವ್ಯಕ್ತಿ, ಆತನ ವರ್ತನೆಯಲ್ಲಿ ಒಂದು ಗೂಂಡಾಯಿಸಮ್ ಇತ್ತು, ಅವ್ರನ್ನ ಕಳಿಸ್ತಾರೆ. ಹೀಗಾಗಿ ಒಂದು ಹಿಂಸಾತ್ಮಕವಾಗಿ ವಿರೋಧ ಪಕ್ಷಗಳ ಪ್ರತಿಭಟನೆಯನ್ನು ಹತ್ತಿಕ್ಲಿಕ್ಕೆ ನೋಡ್ತಾರೆ. ಅದನ್ನು ರಾಹುಲ್ ಗಾಂಧಿಯ ಮೇಲೆ ನಮ್ಮ ಮೇಲೆ ಹಲ್ಲೆ ಮಾಡಿದಂತೆ ಬಿಟ್ಟು ಪೊಲೀಸ್ ಪ್ರಕರಣವನ್ನು ದಾಖಲಿಸಿದ್ದನ್ನು ಕೂಡ ನಾವು ನೋಡ್ತಾ, ಅಂದರೆ ಬಿ ಜೆ ಪಿಯ ಒಂದು ಕಾರ್ಯತಂತ್ರವನ್ನು ನಾವು ನೋಡ್ತಾ ಇದ್ದೀವಿ ಹತ್ತು ವರ್ಷಗಳಿಂದ. ಒಂದು ಬಿ ಜೆ ಪಿಯನ್ನು ವಿಮರ್ಶೆ ಮಾಡುವವರು, ಟೀಕಿಸುವವ್ರನ್ನ ಜೈಲಿಗೆ ಹಾಕುವಂಥದ್ದು, ಅವರ ಮೇಲೆ ಯು ಎ ಪಿ ಎ ಕಾನೂ ಕಾಯ್ದೆಯನ್ನು ಅನ್ವಯಿಸುವಂಥದ್ದು, ಅಥವಾ ರಾಜಕಾರಣಿಗಳು ವಿರೋಧ ಪಕ್ಷದ ಏನಾದರೂ ಪ್ರತಿಭಟನೆ ಮಾಡಿದ್ರೆ ಅವರ ಮೇಲೆ ಹಿಂಸಾತ್ಮಕವಾಗಿ ದಾಳಿ ಮಾಡುವಂಥ ಪ್ರಚೋದನೆ ನಡೆಸಿ ಮರಳಿ ಅವರ ಮೇಲೆಯೇ ಒಂದು ಎಫ್ ಐ ಆರ್ ಹಾಕುವಂಥ ಒಂದು ಈ ರೀತಿಯ ದೌರ್ಜನ್ಯವನ್ನು ಮಾಡ್ತಿರೋದನ್ನು ನಾವು ನೋಡ್ತಾ ಇದ್ದೀವಿ. ಇದು ಬಹಳ ಆತಂಕದ ಬೆಳವಣಿಗೆ. ಇದಕ್ಕೊಂದು ನಾವು ಅಂತ್ಯ ಹಾಡಲೇಬೇಕಾಗುತ್ತೆ. ಇಲ್ಲದೆ ಹೋದರೆ ಬಿ ಮುಂದಿನ ದಿನಗಳಲ್ಲಿ ದೇಶ ಈಗಿರುವ ಸ್ಥಿತಿಯಲ್ಲಿ ಒಂದು ಇಂಟಿಗ್ರೇಟೆಡ್ ಅಂಡ್ ಸಮಗ್ರವಾಗಿ ಉಳಿಲಿಕ್ಕೆ ಸಾಧ್ಯವೇ ಇಲ್ಲ. ಈಗಾಗಲೇ ಒಡೆದೋಗಿದೆ, ಈ ಹಿಂಸೆಯಿಂದ ಮತ್ತಷ್ಟು ಒಡೆದೋಗುತ್ತೆ, ತುಂಡು ತುಂಡಾಗುತ್ತೆ ಅನ್ನೋದನ್ನು ನಾವು ಎಚ್ಚರಿಕೆಯಿಂದ ಗಮನಿಸಬೇಕಾಗುತ್ತೆ. ಯಾಕಂದರೆ ಈ ಹಿಂದೆ ಬಿ ಜೆ ಪಿ ಈ ಥರ ಕೆಲಸ ಮಾಡಿದೆ. ಎರಡು ಸಾವಿರದ ಹದಿನೇಳರಲ್ಲಿ ಭೀಮಾ ಕೊರೆಗಾಂವ್ ದಿನವನ್ನು ಆಚರಿಸ್ಬೇಕಾದ್ರೆ ಅದು ಭಾಳ ದೊಡ್ಡ ಸಂಖ್ಯೆಯಲ್ಲಿ ಲಕ್ಷಾಂತರ ದಲಿತರು ಕಾ ಕಾರ್ಯಕ್ರಮಕ್ಕೆ ಬಂದಾಗ ಅದು ಹೇಗೆ ಭೀಮಾ ಕೊರೆಗಾಂವ್ ಅವರು ಯುದ್ಧಕ್ಕೆ ಕಾರಣ ಆಗಿತ್ತು, ಪೇಶ್ವೆಗಳು, ಬ್ರಾಹ್ಮಣರಾದ ಪೇಶ್ವೆಗಳ ವಿರುದ್ಧ ಹೇಗೆ ದಲಿತರು ಹೋರಾಟ ಮಾಡಿದರು, ತಮ್ಮ ಸ ಪ್ರಾತಿನಿಧ್ಯ ಮತ್ತು ಸಬಲೀಕರಣಕ್ಕೋಸ್ಕರ, ಆತ್ಮ ಘನತೆಗೋಸ್ಕರ ಅನ್ನೋದು ಆಚರಣೆ ಮಾಡ್ತಾಯಿದ್ರು. ಅದನ್ನು ಹತ್ತಿಕ್ಕೋದಕ್ಕೋಸ್ಕರ ಹಿಂಸಾತ್ಮಕವಾಗಿ ಅವ್ರ ಮೇಲೆ ಹಲ್ಲೆ ನಡೆಸಿದ್ದನ್ನು ನೋಡ್ತಾ ಇದ್ದೀವಿ ಎರಡು ಸಾವಿರದ ಹದಿನಾರು ಭೀಮಾ ಕೊರೆಗಾಂವ್ ಪ್ರಕರಣದಲ್ಲಿ. ಅದರ ಜೊತೆಗೆ ಆ ಪ್ರಕರಣದಲ್ಲಿ ಭಾಗವಹಿಸಿದ್ರು ಅನ್ನುವ ಅನ್ನುವಂಥ ನೆಪದಲ್ಲಿ ಭಾಗವಹಿಸಿದವರನ್ನು ಭಾಗವಹಿಸಿದವರನ್ನು ಸೇರಿಸಿ ಅವ್ರ ಮೇಲೆ U A P A case ಹಾಕ್ಬಿಟ್ಟು ಬಂಧಿಸಿರೋದನ್ನು ನೋಡ್ತಾ ಇದ್ದೀವಿ. ಇದಕ್ಕೂ ಹಿಂದೆ ಎರಡು ಸಾವಿರದ ಹದಿನಾರರಲ್ಲಿ ಜೆ ಎನ್ ಯುನಲ್ಲಿ ನೇರವಾಗಿ ಪೊಲೀಸ್ ಪಡೆಯನ್ನೇ ಕಳಿಸ್ಬಿಟ್ಟು ಸಶಸ್ತ್ರ ಸೈನಿಕರನ್ನೇ ಕಳಿಸ್ಬಿಟ್ಟು ಅಲ್ಲಿ ವಿದ್ಯಾರ್ಥಿಗಳ ಮೇಲೆ ಹಲ್ಲೆ ನಡೆಸಿದ್ದನ್ನು ನೋಡ್ತಾ ಇದ್ದೀವಿ. ಆಮೇಲೆ ಆಗಿನ ವಿದ್ಯಾರ್ಥಿ ನಾಯಕರಾದಂಥ ಕನ್ಯಾಕುಮಾರ ಮತ್ತು ಅವರ ಉಮರ್ ಖಾಲಿದ್ ಅವರನ್ನೆಲ್ಲ ಬಂಧಿಸಿದ್ದನ್ನು ನೋಡ್ತಾ ಇದ್ದೀವಿ. ಅಂದರೆ ಎಲ್ಲಿ ಪ್ರತಿಭಟನೆ ಇರುತ್ತೋ, ಎಲ್ಲಿ ಪ್ರಜಾಪ್ರಭುತ್ವವಾದಂಥ ಪ್ರತಿಭಟನೆ ಇರುತ್ತೋ ಅವರ ನೀತಿಗಳ ವಿರುದ್ಧ ಅಲ್ಲಿ ಹಿಂಸಾತ್ಮಕವಾಗಿ ಅದನ್ನು ಹತ್ತಿಕ್ಲಿಕ್ಕೆ ನೋಡ್ತಾರೆ, ಇಂಟಿಮಿಡೇಷನ್, ಭಯ ಹುಟ್ಟಿಸ್ಲಿಕ್ಕೆ ನೋಡ್ತಾ ಇದ್ದಾರೆ. ಇದು ಅವ್ರು ನಿರಂತರವಾಗಿ ನಾವು ನೋಡ್ತಾ ಇದ್ದೀವಿ. ಅದೇ ರೀತಿ ಕೆಲವು ವರ್ಷಗಳ ಹಿಂದೆ, ನಾಲ್ಕೈದು ವರ್ಷಗಳ ಹಿಂದೆ ಯಾರೋ ಅಪರಿಚಿತರು ಇದ್ದಕ್ಕಿದ್ದಾಗ ಜೆ ಎನ್ ಎಲ್ ದಾ ನುಗ್ಗಿ ದಾಂಧಲೆ ಮಾಡಿದ್ದನ್ನು ಹೊಡೆದಿದ್ದನ್ನು ನೋಡ್ತಾ ಇದ್ದೀವಿ. ಇವತ್ತಿಗೆ ಅವ್ರಿಗೆ ಶಿಕ್ಷೆ ಆಗಿಲ್ಲ, ಅವರನ್ನು ಬಂಧಿಸಿಯೂ ಇಲ್ಲ. ಈ ಪ್ರಕರಣ ನೋಡ್ತಾ ಇದೆ. ಅದೇ ರೀತಿ ಎರಡು ಸಾವಿರದ ಹತ್ತೊಂಬತ್ತರಲ್ಲಿ C A N R C ವಿರುದ್ಧದ ಏನೋದು ಕರಾಳ ಕಾಯ್ದೆಗಳಿದ್ವು, ಅದ್ರ ವಿರುದ್ಧ ಪ್ರತಿಭಟನೆ ಮಾಡ್ತಾ ಇದ್ರು ಪ್ರಜಾಸತ್ತಾತ್ಮಕವಾಗಿ. ಅಲ್ಲಿಯೂ ಹಿಂಸೆಯನ್ನು ಪ್ರಯೋಗಿಸಿ ದೌರ್ಜನ್ಯವನ್ನು ಎಗಸಿಗಿ ಅವರನ್ನೇ ಬಂಧಿಸಿಬಿಟ್ಟು ಅವರ ಮೇಲೆ T A U A P A ಪ್ರಕರಣವನ್ನು ದಾಖಲಿಸಿದ್ದನ್ನು ನೋಡ್ತಾ ಇದ್ದೀವಿ. ಹೀಗೆ ಪ್ರತಿಯೊಂದು ಸಂದರ್ಭದಲ್ಲಿಯೂ ಏನು ಸರ್ಕಾರದ ನೀತಿಗಳ ವಿರುದ್ಧ ಇವರು ಪ್ರತಿಭಟಿಸ್ತಾರೆ, ಆ ಪ್ರತಿಭಟನೆಯನ್ನು ಹತ್ತಿಕ್ಕೋದಕ್ಕೋಸ್ಕರ ಹಿಂಸೆಯನ್ನು ಪ್ರಯೋಗಿಸ್ಬಿಟ್ಟು ಬಹಳ ವೈಲೆಂಟಾಗಿ ಈ ಸ ಪ್ರಜಾಸತ್ತಾತ್ಮಕ ಪ್ರತಿಭಟನೆಯನ್ನು ಮತ್ತು ಇವರ ದೌರ್ಜನ್ಯಗಳನ್ನು ಏನು ಪ್ರತಿಭಟಿಸ್ತಾ ಇದ್ರು ಅದನ್ನು ಹತ್ತಿಕ್ತಾ ಇದ್ದಾರೆ ಅನ್ನೋದನ್ನು ಈ ಅಮಿತ್ ಶಾ ಪ್ರಕರಣದಲ್ಲಿ ನಮಗೆ ಮತ್ತೆ ಮತ್ತೆ ಸಾಬೀತಾಗ್ತಾ ಇದೆ. ಇದು ಬಹಳ ಅಪಾಯಕಾರಿ ಆಗುತ್ತೆ ಅಂತ ನಾವು ಮತ್ತೆ ಮತ್ತೆ ಇಲ್ಲಿನ ನಾಗರಿಕ ಸಮಾಜಕ್ಕೆ ಹೇಳ್ತಾ ಇದ್ದೀನಿ. ಇದು ಒಳ್ಳೆಯದಲ್ಲ, ನಿಮ್ಮ ಬುಡಕ್ಕೆ ಬರುತ್ತೆ. ನೀವೇನು ಬಿ ಜೆ ಪಿಯನ್ನು ಬೆಂಬಲಿಸ್ತಿರ್ಬೋದು ಯಾವುದೇ ಕಾರಣಕ್ಕೆ, ನಾಳೆ ನಿಮಗೂ ಬದುಕಲಿಕ್ಕೆ ಅವಕಾಶ ಕೊಡೋದಿಲ್ಲ ಇವರು. ನೀವೇ ಏನಾದರೂ ಮಾತನಾಡಿದ್ರೆ ನಿಮ್ಮ ಮೇಲೆ ಕೂಡ ದೌರ್ಜನ್ಯ ನಡೆಸ್ತಾರೆ, ಹಿಂಸೆ ಪ್ರಯೋಗ ಮಾಡ್ತಾರೆ. ಮೋದಿ ನೇತೃತ್ವ ಸರ್ಕಾರ ಮಾಡ್ತಿರುವಂಥದ್ದಂದರೆ ನನ್ನ ವಿರುದ್ಧ ಪ್ರತಿಭಟನೆ ಮಾಡಿದ್ರೆ ನಿಮ್ಮ ಮೇಲೆ ಹಿಂಸೆ ಪ್ರಯೋಗ ಮಾಡ್ತೀವಿ. ನೀವು ರಾಜಕಾರಣಿಗಳಾಗಿರ್ಬೋದು, ವಕೀಲರಾಗಿರ್ಬೋದು, ಚಿಂತಕರಾಗಿರ್ಬೋದು ಅಥವಾ ಜನಸಾಮಾನ್ಯರಾಗಿರ್ಬೋದು, ಯಾರೇ ಆಗಿರಲಿ ನಾವು ಹಿಂಸೆಯ ಮೂಲಕವೇ ನಿಮ್ಮನ್ನು ಹತ್ತಿಕ್ತೀವಿ ಅನ್ನೋದನ್ನು ಅಮಿತ್ ಶಾ ಪ್ರಕರಣದಲ್ಲಿ ರಾಹುಲ್ ಗಾಂಧಿ ಅವರನ್ನು ಅಪರಾಧಿಯಾಗಿಸುವಂಥ ಸ್ಥಿತಿಗೆ ತಂದಿರುವುದನ್ನು ನಾವು ಉದಾಹರಣೆಯಾಗಿ ನೋಡ್ತಾ ಇದ್ದೀವಿ. ಇದಿಷ್ಟು ಒಂದು ಘಟನೆ. ಆದರೆ ಅಮಿತ್ ಶಾ ಎನ್ನುವಂಥ ವ್ಯಕ್ತಿ ಅವರು ಪಾ ಮೂಲಭೂತವಾಗಿ ಸಂಘ ಪರಿವಾರದ ಪರವಾಗಿರುವಂಥ ವ್ಯಕ್ತಿ, ಅವರಿಗೆ ಯಾವುದೇ ಒಂದು ರಾಜಕೀಯ ನೈತಿಕತೆಯೂ ಇಲ್ಲ. ಹಿಂದೆ ಸೊಹ್ರಾಬುದ್ದೀನ್ ಎನ್ಕೌಂಟರ್ ಪ್ರಕರಣದಲ್ಲಿ ಬಂಧನವಾಗಿ ಜೈಲಿನಲ್ಲಿದ್ದಂಥವರು, ಗಡಿಪರಾಗಿರುವಂಥವ್ರು ಗುಜರಾತ್ ರಾಜ್ಯದಿಂದ. ಅವರು ಅನೇಕ ಆರೋಪಗಳಿದ್ದಾವೆ. ಲೋ ಲೋ ಲೋಯಾ ಜಡ್ಜಸ್ ಲೋಯಾದ ಸಾವಿನ ಅಸಹಜ ಸಾವಿನ ಪ್ರಕರಣ ಕೂಡ ಅಲ್ಲಿ ಅವರ ಬಗ್ಗೆ ಆರೋಪ ಬರ್ತಾ ಇದೆ. ಈಗ ಅನೇಕ ಆರೋಪಗಳಿದ್ದರೂ ಸಹ ಇವತ್ತು ಅವರು ಗೃಹ ಮಂತ್ರಿಗಳಾಗಿರೋದು ಒಂದು ನಮ್ಮ ಮುಂದಿರುವಂಥ ದೊಡ್ಡ ಪ್ರಶ್ನೆ ಆಗಿರುವುದನ್ನು ಕೂಡ ನಾವು ನೋಡ್ತಾ ಇದ್ವಿ. ಇದೇ ಅಮಿತ್ ಶಾ ಅಂಬೇಡ್ಕರ್ ಬಗ್ಗೆ ತನ್ನೊಳಗಿನ ಅಸಹನೆಯನ್ನು ವ್ಯಕ್ತಪಡಿಸಿದ್ದನ್ನು ನೋಡ್ತಾ ಇದ್ದೀವಿ. ಇದು ಬಹಳ ಇದರ ವಿರುದ್ಧ ನಿರಂತರ ಪ್ರತಿಭಟನೆ ಚಾಲನೆಯಲ್ಲಿರಬೇಕು ಮತ್ತು ಅಮಿತ್ ಶಾ ಜ ರಾಜೀನಾಮೆ ಕೊಡೋವರೆಗೂ ನಾವು ಪ್ರತಿಭಟನೆ ನಿಲ್ಲಿಸಬಾರ್ದು. ಪ್ರಜಾಸತ್ತಾತ್ಮಕವಾದಂಥ ಅಹಿಂಸಾತ್ಮಕವಾದಂಥ ಪ್ರತಿಭಟನೆ ಅಂತ ನಾವು ಮಾತಾಡಬೇಕಾಗುತ್ತೆ. ಮತ್ತು ಇದನ್ನು ಮುಂದುವರಿಸ್ಬಿಟ್ಟು ಆ ಭಾಷಣದಲ್ಲಿ ಅಮಿತ್ ಶಾ ಮಾಡಿದಂಥ ಮತ್ತೊಂದು ಸುಳ್ಳುಗಳು, ಈ ಬಿ ಜೆ ಪಿಯವ್ರು ಮಾಡ್ತಿರೋದು ಏನಂತಂದರೆ ಅಂಬೇಡ್ಕರ್ ವಿರುದ್ಧ ತಮ್ಮೊಳಗಿನ ಆಕ್ರೋಶವನ್ನು ಕ ವ್ಯಕ್ತಪಡಿಸುವಂಥದ್ದು, ಅದೊಂಥರ ಟೆಸ್ಟ್ ಡೋಸ್ ಕೊಟ್ಬಿಟ್ಟು ನೋಡುವಂಥದ್ದು. ಆನಂತರ ಅಂಬೇಡ್ಕರನ್ನೇ ಬಳಸ್ಕೊಂಡು ಎರಡು ರೀತಿ ವರ್ತಿಸ್ತಾ ಇದ್ದಾರೆ. ಅಂಬೇಡ್ಕರನ್ನು ತಮ್ಮ ಪ ತಮ್ಮ ಪರವಾಗಿದ್ದರು, ಅಂಬೇಡ್ಕರು ಕಾಂಗ್ರೆಸ್ ವಿರೋಧಿಯಾಗಿದ್ದರು, ಅಂಬೇಡ್ಕರ್ ಬಿ ಜೆ ಪಿ ಪರವಾಗಿದ್ರು ಎನ್ನುವಂತಹ ಹಸಿ ಹಸಿ ಸುಳ್ಳುಗಳನ್ನು ದಾಖಲೆಗಳಿದ್ರೂ ಸಹ, ಆ ಥರ ಇಲ್ಲ ಅಂತ ದಾಖಲೆಗಳು ಸಹ ಹಸಿ ಸುಳ್ಳುಗಳನ್ನ ಹೇಳ್ತಿರುವಂಥದ್ದು ಒಂದು ರೀತಿಯ ನೆರೇಷನ್ ಕಟ್ತಾ ಇದ್ದಾರೆ. ಇನ್ನೊಂದು ಕಡೆಗೆ ಅದೇ ಸಂದರ್ಭದಲ್ಲಿ ಅಂಬೇಡ್ಕರ್ ವಿರುದ್ಧವೇ ತಮ್ಮ ಅಸಹನೆಯನ್ನು ವ್ಯಕ್ತಪಡಿಸ್ತಾ ಇದ್ದಾರೆ, ಈ ರೀತಿ ಶಾ ವ್ಯಕ್ತಪಡಿಸಿದ ರೀತಿ. ಇನ್ನು ಇವರು ಅಂಬೇಡ್ಕರ್ನ ಹೇಗೆ ಅಪ್ರೋಪ್ರಿಯೇಟ್ ಮಾಡ್ಕೊಳ್ತಿದ್ದಾರೆ ಅಂತ ನಿಮಗೆಲ್ಲ ಗೊತ್ತಿರುವಂಥದ್ದೇ, ಪದೇ ಪದೇ ಹೇಳುವಂಥ ವಿಷಯವಿಲ್ಲ. ಆದರೆ ಈ ಮೊನ್ನೆಯ ಘಟನೆಗೆ ಸಂಬಂಧಪಟ್ಟಂತೆ ಅದೇ ಸಂದರ್ಭದಲ್ಲಿ ಅದೇ ಅಂಬೇಡ್ಕರ್ ವಿರುದ್ಧ ಏನು ಮಾತನಾಡಿದ್ರು ಅದೇ ಧಾಟಿಯಲ್ಲಿ ಮುಂದುವರೆದ್ಬಿಟ್ಟು ಹೇಳ್ತಾರೆ, ಅಂಬೇಡ್ಕರ್ ಅವರು ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ಸೆವೆನ್ ಏನು ಕಾಶ್ಮೀರಕ್ಕೆ ವಿಶೇಷ ಸ್ಥಾನಮಾನ ಕಲ್ಪಿಸುವಂಥ ಆರ್ಟಿಕಲ್ ತ್ರೀ ಸೆವೆಂಟಿಯನ್ನು ವಿರೋಧಿಸಿದ್ರು. ಅವರು ನೆಹರು ವಿದೇಶಾಂಗ ನೀತಿಯನ್ನು ವಿರೋಧಿಸಿದ್ರು. ಅವರು ಎಸ್ ಸಿ ಎಸ್ ಟಿಗಳಿಗೆ ನೆಹ ಆಗಿನ ನೆಹರು ಸರ್ಕಾರ ಅನ್ಯಾಯ ಮಾಡ್ತೆ ಅಂತ ಹೇಳ್ಬಿಟ್ಟು ಭಾಳ ಸಿಟ್ಟಿಗಿದ್ರು ಸಿಟ್ಟಿಗಾಗಿದ್ರು ಅಂತ ಹೇಳ್ಬಿಟ್ಟು ತಮ್ಮ ಭಾಷಣದಲ್ಲಿ ಹೇಳ್ತಾರೆ. ಮೂರೂ ಹಸಿ ಸುಳ್ಳುಗಳು ಅಂತ ಹೇಳ್ಬಿಟ್ಟು ಇತಿಹಾಸದಲ್ಲಿರುವಂತಹ ಎಲ್ಲ ಪುಟಗಳಲ್ಲಿ ದಾಖಲಾಗಿ ಈ ಕುರಿತಂಥ ವೈರಿನಲ್ಲಿ ಕೂಡ ಲೇಖನ ಕೂಡ ಬರೆದಿದ್ದಾರೆ. ಇನ್ನು ಅಂಬೇಡ್ಕರ್ ಅವರು ಮೊದಲನೇ ಮೊದಲನೆಯದ ಆ ವೈರಿನ ಲೇಖನದಲ್ಲಿ ಇದರ ಕುರಿತಾಗಿ ಸಾರಾಂಶಗಳು ಕೂಡ ಪ್ರಕಟವಾಗಿದೆ. ಇನ್ನು ಅವರು ಅಂಬೇಡ್ಕರ್ ಅವರು ತ್ರೀ ಸೆವೆಂಟಿ ವಿರುದ್ಧ ಏನು ಆ ವಿರೋಧ ಹೊಂದಿದ್ದಾರೆ ಅನ್ನುವಂಥ ಹಸಿ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ. ಈ ಇವರು ಹಸಿ ಸುಳ್ಳುಗಳನ್ನ ರೆಫರ್ ಮಾಡ್ತಿರುವಂಥದ್ದು ಆರ್ ಎಸ್ ಎಸ್ನವರಾದಂಥ ಬಿ ಜೆ ಪಿಯವರಾದಂತಹ ಬಿ ಎಸ್ ಎನ್ ಬೂಸಿ ಬರೆದಂಥ ಪುಸ್ತಕ B R Ambedkar framing the constitution ಅನ್ನುವಂಥ ಪುಸ್ತಕದ ರೆಫರೆನ್ಸಲ್ಲಿ, ಮತ್ತು ಈ ಪುಸ್ತಕವನ್ನು ಆಧರಿಸ್ಬಿಟ್ಟು ಬೋನ್ಸಾ ಅವ್ರೇನು ಆ ಪುಸ್ತಕದ ರೆಫರೆನ್ಸಲ್ಲಿ ಮತ್ತೊಂದು ಬ ಲೇಖನ ಬರೀತಾರೆ, ಆರ್ಟಿಕಲ್ ತ್ರೀ ಸೆವೆಂಟಿ ಅನ್ನುವಂಥ ಲೇಖನ ಬರೀತಾರೆ. ಆ ಲೇಖನವನ್ನು ಆಧರಿಸ್ಬಿಟ್ಟು ಅಂಬೇಡ್ಕರ್ ಅವರು ತ್ರೀ ಸೆವೆಂಟಿ ವಿರೋಧಿ ಅಂತ ಹೇಳ್ಬಿಡ್ತಾ ಇದ್ದಾರೆ. ಮತ್ತು ಈ ಬೋನ್ಸಾ ಅವರು ಈ ಹಿಂದೆ ಮುದೋಕ್ ಜನಸಂಘದ ಅಧ್ಯಕ್ಷರಾಗಿದ್ದರು, ಜನಸಂಘದ ಅಧ್ಯಕ್ಷರಾಗಿದ್ದರು ಮತ್ತು ಆರ್ ಎಸ್ ಎಸ್ನವರಾಗಿದ್ದರು. ಅವರ ಅವರ ಏನು ಆರ್ಗನೈಸೇಷನ್ ಒಂದು ಲೇಖನ ಬರೆದಿದ್ರು. ಆ ಲೇಖನವನ್ನು ಆಧರಿಸಿ ಆರ್ಟಿಕಲ್ ತ್ರೀ ಸೆವೆಂಟಿ ಕುರಿತಂಗೆ ಆ ಲೇಖನವನ್ನು ಆಧರಿಸ್ಬಿಟ್ಟು ಬೋನ್ಸಾ ಅವರು ಬರೀತಾರೆ. ಈ ಬೋನ್ಸಾ ಅವರು ಬೋ ಬೋ ಬೂಸಿ ಅವರ ಲೇಖನವನ್ನು ಆಧರಿಸಿ ಪುಸ್ತಕದ ಆಧರಿಸ್ಬಿಟ್ಟು ಬರೀತಾರೆ. ಮತ್ತು ಆಗಿನ ವೆಂಕಯ್ಯ ನಾಯ್ಡು ಕೂಡ ಇದೇ ಇದೇ ರೀತಿಯ ಒಂದು ಪ್ರಸ್ತಾಪ ಮಾಡ್ತಾರೆ. ಅವರು ಸಹ ಎಸ್ ಎನ್ ಬೂಸಿ ಅವರ ಪುಸ್ತಕವನ್ನು ಆಧರಿಸ್ಬಿಟ್ಟು ಮತ್ತು ಬೋನ್ಸಾ ಅವರ ಲೇಖನವನ್ನು ಆಧರಿಸ್ಬಿಟ್ಟು ಮತ್ತು ಮುದೋಕ್ ಅವರ ಲೇಖನ ಆಧರಿಸ್ಬಿಟ್ಟು ಮಾತನಾಡ್ತಾ ಇದ್ದಾರೆ. ಮತ್ತು ಇವತ್ತು ಶಾ ಕೂಡ ಮಾತನಾಡ್ತಿರುವಂಥದ್ದು ಬೂಸಿ ಅವರ ಪುಸ್ತಕ, ಎಸ್ ಎನ್ ಬೂಸಿ ಅವರ ಪುಸ್ತಕ, ಅಂಬೇಡ್ಕರ್ ಫ್ರೇಮಿಂಗ್ ಕಾನ್ಸ್ಟಿಟ್ಯೂಷನ್ ಅಂತ ಆರ್ ಎಸ್ ಎಸ್ನವ್ರು ಬರೆದಂಥ ಪುಸ್ತಕ, ಮುದೋಕ್ ಅವರು ಆರ್ಗನೈಸೇಷನ್ ಪತ್ರಿಕೆಯಲ್ಲಿ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಬರೆದಂಥ ಪುಸ್ತಕ ಮತ್ತು ಎಚ್ ಆರ್ ಬೋನ್ಸ್ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಬರೆದಂಥ ಪುಸ್ತಕಗಳ ರೆಫರೆನ್ಸಲ್ಲಿ ಅವರು ಮಾತಾಡ್ತಾ ಇದ್ದಾರೆ. ಆದರೆ ನಿಜಕ್ಕೂ ಅದು ಎಷ್ಟು ಸುಳ್ಳು ಅಂತ ಹೇಳ್ಬಿಟ್ಟು ಅನೇಕ ರೀತಿಯ ವಿವರಗಳು ಆಲ್ರೆಡಿ ಕೊಟ್ಟಿದ್ದಾರೆ. ಅದರ ಅದರ ಪ್ರಕಾರ ಅಂಬೇಡ್ಕರ್ ಅವರು ಆಡಳಿತ ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಅವರು ಮಾತನಾಡಿದ್ದು ಆಡಳಿತಾತ್ಮಕವಾಗಿ ಹೊರತಾಗಿ ರಾಜಕೀಯವಾಗಿ ಅಲ್ಲ. ಬಿ ಜೆ ಪಿ ಮಾತನಾಡ್ತಿರುವಂಥದ್ದು ಆರ್ಟಿಕಲ್ ತ್ರೀ ಸೆವೆಂಟಿ ವಿರುದ್ಧವಾಗಿ ಮಾತನಾಡ್ತಿರುವಂಥದ್ದು ಪಕ್ಕಾ ರಾಜಕೀಯ ಕಾರಣಕ್ಕಾಗಿ ಮಾತಾಡ್ತಾ ಇದ್ದಾರೆ. ಅಂಬೇಡ್ಕರ್ ಅವರು ಆರ್ಟಿಕಲ್ ತ್ರೀ ಸೆವೆಂಟಿ ಬಗ್ಗೆ ಚರ್ಚೆ ಮಾಡ್ತಿರುವಂಥದ್ದು ಅದು ಕೇವಲ ಆಡಳಿತಾತ್ಮಕ ವಿಷಯಕ್ಕೆ ಸಂಬಂಧಪಟ್ಟಂತೆ. ಅವರು ಹತ್ತೊಂಬತ್ತು ನೂರ ಐವತ್ತರ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡ್ತಾ ಹೇಳ್ತಾರೆ, ಒಂದು ಪ್ರಾದೇಶಿಕ ಜನಮತನ ಗಣನೆ ನಡಿಬೇಕಂತ ಅವ್ರು ಹೇಳ್ತಾರೆ. ಅವ್ರು ಹೇಳ್ತಾರೆ, ಆಯಾ ಕಾಶ್ಮೀರ ರಾಜ್ಯದ ಜನತೆಯ ನಡುವೆ ಒಂದು ಪ್ರಾದೇಶಿಕ ಜನಮತನ ಗಣನೆ ನಡಿಬೇಕಾಗುತ್ತೆ. ಆ ಜನಮತ ಗಣನೆಯ ಆಧಾರದಲ್ಲಿ ನೀವು ಕಾಶ್ಮೀರವನ್ನು ಭಾರತಕ್ಕೆ ಸೇರಿಸಬೇಕು ಬಿಡಬೇಕು ಅನ್ನೋದನ್ನು ನಿರ್ಧರಿಸಬೇಕಾಗತ್ತೆ ಅಂತ ಹೇಳ್ತಾರೆ. ಆನಂತರ ಹತ್ತೊಂಬತ್ತು ನೂರ ಐವತ್ತೊಂದರಲ್ಲಿ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಎನ್ನುವಂಥ ಏನು ಪಕ್ಷ ಸ್ಥಾಪಿಸ್ತಾರೆ. ಅದರ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ದೇಶ ವಿಭಜನೆ ಅನಿವಾರ್ಯ ಆಗಿತ್ತು, ಆದರೆ ನೀವು ಕಾಶ್ಮೀರದ ಜನತೆಗೆ ಆ ಪ್ರಾದೇಶಿಕ ಜ ಜನತೆಗೆ ಜನಮತ ಗಣನೆ ಕೊಟ್ಬಿಟ್ರೆ ಬಹುಶಃ ಕಾಶ್ಮೀರ ದೇಶ ಭಾರತದಿಂದನೇ ಹೊರ ಹೋಗ್ಬೇಕಾಗತ್ತೆ. ಯಾಕಂದ್ರೆ ಅವ್ರು ಕಾಶ್ಮೀರವನ್ನು ಭಾರತದ ಜೊತೆಗೆ ಸೇರಿಸೋದಕ್ಕೆ ವಿರೋಧ ಇದ್ದಾರೆ. ಅದರ ಬದಲಿಗೆ ಪ್ರಾದೇಶಿಕವಾಗಿ ನೀವು ಆ ಜನಮತ ಗಣನೆ ನಡೆಸಬೇಕು, ಜೋನಲ್ ವೈಸ್ ಪ್ಲೆಬಿಸೈಟೆಡ್ ಅಂತ ಬರೀತಾರೆ, ಅದರ ಪ್ರಕಾರ ಜನಮತ ಗಣನೆ ನಡೆಸಬೇಕಾಗತ್ತೆ. ಅದರಲ್ಲಿ ಕಾಶ್ಮೀರದವರು ಪ್ರತ್ಯೇಕವಾದಂಥ ಜನಮತ ಗಣನೆ, ಜಮ್ಮುಗವರಿಗೆ ಪ್ರತ್ಯೇಕವಾದಂಥ ಜನಮತ ಗಣನೆ ಮತ್ತು ಲಡಾಖ್ನವರಿಗೆ ಪ್ರತ್ಯೇಕವಾದಂಥ ಜನಮತ ಗಣನೆ ನಡೆಸ್ಬಿಟ್ಟು ಅವ್ರು ಏನು ಬಯಸ್ತಾರೋ ಆ ರೀತಿ ನಿರ್ಧಾರ ತಗೊಳ್ಬೇಕು ಅಂತ ಹೇಳ್ತಾರೆ. ಒಂದು ವೇಳೆ ಕಾಶ್ಮೀರದಲ್ಲಿರುವಂಥ ಮುಸ್ಲಿಮರು ಪಾಕಿಸ್ತಾನಕ್ಕೆ ಹೋಗ್ಬೇಕಂದ್ರೆ ಅವ್ರು ಪಾಕಿಸ್ತಾನಕ್ಕೆ ಕಾಶ್ಮೀರವನ್ನು ಪಾಕಿಸ್ತಾನಕ್ಕೆ ಹೋಗಕ್ಕೆ ಬಿಡಬೇಕಾಗುತ್ತೆ. ಜಮ್ಮುವಿನಲ್ಲಿರುವಂಥ ಹಿಂದೂಗಳು ಭಾರತಕ್ಕೆ ಬರಬೇಕಂದ್ರೆ ಜಮ್ಮುವನ್ನು ಭಾರತಕ್ಕೆ ತೊಗೊಳ್ಬೇಕಾಗುತ್ತೆ. ಲಡಾಖ್ನಲ್ಲಿರುವಂಥ ಬೌದ್ಧರು ಭಾರತಕ್ಕೆ ಬರ್ಬೇಕಂದ್ರೆ ಭಾರತಕ್ಕೆ ತಗೊಳ್ಬೇಕಾಗತ್ತೆ ಅನ್ನುವಂಥ ರೀತಿಯಲ್ಲಿ ಅವ್ರು ಮಾತನಾಡ್ತಾರೆ. ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಅವರ ಮ್ಯಾನಿಫೆಸ್ಟೋದಲ್ಲಿ ಅದಿದೆ. ಅದರಲ್ಲಿ ಅಥವಾ ಹತ್ತೊಂಬತ್ತು ನೂರ ಐವತ್ತರಲ್ಲಿ ಅಂಬೇಡ್ಕರ್ ಪಾರ್ಲಿಮೆಂಟ್ನಲ್ಲಿ ಭಾಷಣ ಮಾಡಿದ ಒಂದು ಸಾರಾಂಶವನ್ನು ಓದ್ತೀನಿ. ದ ವೈರಿನಲ್ಲಿ ಇದು ಪ್ರಕಟ ಆಗಿದೆ. All the all that they the government of India, ಆಗಿನ government of India are dealing with this is the question of military allotment. The question of plebiscite ಅಂದರೆ ಜನಮತ ಗಣನೆ is in no way new in the history of the world. ಜಾಗತಿಕ ಇತಿಹಾಸದಲ್ಲಿ ಅದಂತ ಅದರ ಬಗ್ಗೆ ಹೊಸದೇನಲ್ಲ. One need not to go back to the ancient past to find precedents for settling questions of the this sort by plebiscite. ಇದಕ್ಕೋಸ್ಕರ ಆ ಪ್ರಾಚೀನ ಭಾರತಕ್ಕೆ ಹೋಗಿ ನೋಡುವಂಥದ್ದೇನಿಲ್ಲ ಇಲ್ಲಿ. After the First World War certainly remember there were two questions to be settled by plebiscite. ಮೊದಲನೇ ಮಹಾಯುದ್ಧದ ನಂತರ ಎರಡು ಪ್ರಶ್ನೆಗಳನ್ನು ಜನಮತ ಗಣನೆ ಮೂಲಕ ಪರಿಹಾರ ಕಂಡುಕೊಂಡಕ್ಕೆ ಕಂಡಿದ್ದು ನಾನು ಉದಾಹರಿಸ್ತೀನಿ. One was the question of Upper Silesia and the other was question of Alsace Lorraine. Both these questions were settled by plebiscite plebiscite ಅಂದರೆ ಜನಮತ ಗಣನೆ ಮೂಲಕ ಇದಕ್ಕೆ ಒಂದು ಪರಿಹಾರ ಕಂಡುಕೊಂಡು ನೋಡ್ತಾ ಇದ್ದೀವಿ. And I am sure that my honourable friend Shri Gopal Swami Iyengar, then minister in charge of Kashmir ಅಫೇರ್ಸ್ನ ಆಗ ಮಂತ್ರಿ ಆಗಿದ್ದಂಥ ಗೋಪಾಲ ಸ್ವಾಮಿ ಅಯ್ಯಂಗಾರ್ ಬಗ್ಗೆ ಹೇಳಿ ಅವ್ರಿಗೆ ಹೇಳ್ತಾ ಉದ್ದೇಶ ಹೇಳ್ತಾರೆ, ವಿತ್ his mature wisdom, ಅವರ ಪ್ರಬುದ್ಧತೆಯ ಜ್ಞಾನದಿಂದ, and sagacity must be knowing for this, ಅವ್ರಿಗೆ ಇದು ಗೊತ್ತಿದೆ. It is not possible for us to borrow something from the line of action taken by the League of Nations with regard to the plebiscite in Upper Silesia and Alsace Lorraine, which we can usefully carry into the Kashmir dispute and have the matter settled quickly so that we can release the rupees fifty crores from the defense budget and utilize it for the benefit of our people ಅಂತ ವಿವರ ಹೇಳ್ತಾರೆ. ಜನಮತ ಗಣನೆಯನ್ನು ನೀವು ಮಾಡಬೇಕಂತ ಹೇಳ್ತಾರೆ. ನಂತರ ಹತ್ತೊಂಬತ್ತು ನೂರ ಐವತ್ತೊಂದರ Election manifesto, Scheduled Caste Federation election ಮ್ಯಾನಿಫೆಸ್ಟೋದಲ್ಲಿ ಸ್ಪಷ್ಟವಾಗಿ ಬರೀತಾರೆ, On the Kashmir issue, the policy adopted by the Congress government is not acceptable to the Scheduled Caste Federation. ಅಂದರೆ ಕಾಂಗ್ರೆಸ್ ಅಡಾಪ್ಟ್ ಮಾಡಿ ಕಾಶ್ಮೀರ ಭಾರತಕ್ಕೆ ಸೇರಬೇಕು ಎನ್ನುವಂಥ ಕಾಂಗ್ರೆಸ್ ಅಡಾಪ್ಟ್ ಮಾಡ್ಕೊಂಡಿತ್ತು, ಅದು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ಗೆ ಒಪ್ಪಿಗೆ ಇಲ್ಲ. This policy is if continued will lead to the perpetual enmity between India and Pakistan. ಕಾಶ್ಮೀರವನ್ನು ಕಂಪಲ್ಸರಿ ಆಗಿ ಭಾರತಕ್ಕೆ ಸೇರಿಸಬೇಕು ಅನ್ನುವುದನ್ನು ಈ ಪಾಲಿಸಿಯನ್ನು ಮುಂದುವರಿಸಿದರೆ ಭಾರತ ಮತ್ತು ಪಾಕಿಸ್ತಾನದ ನಡುವೆ ಶಾಶ್ವತವಾದಂಥ ಶತ್ರುತ್ವ ಉಳ್ಕೊಳ್ಳುತ್ತೆ. And the possibility of war between the two countries, ಇದು ಎರಡು ದೇಶಗಳ ನಡುವೆ ಒಂದು ಯುದ್ಧವನ್ನು ಯುದ್ಧದ ಸಾಧ್ಯತೆಗಳು ಸಾಧ್ಯತೆಗಳಿದ್ದಾವೆ. The Scheduled Caste Federation believes that it is essential for the good of both countries that they should they should be good and friendly neighbours. ಈ ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಏನು ಬಯಸುತ್ತಂದರೆ ಭಾರತ ಮತ್ತು ಪಾಕಿಸ್ತಾನವು ಸ್ನೇಹಪೂರ್ವಕವಾಗಿ ಬದುಕಬೇಕು, ಒಬ್ಬ ಒಂದು ಸ್ನೇಹ ಒಂದು ಒಂದು ಮೈತ್ರಿಯಲ್ಲಿ ಮ ಮ- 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 ಮೈತ್ರಿಯ ನೆರೆಹೊರೆ ರಾಜ್ಯಗಳಾಗಿರ್ಬೇಕಂತ ನಾ ಬಯಸ್ತೇನೆ ಅಂತ ಹೇಳ್ತಾರೆ. For this purpose the proper policy to adopt towards Pakistan should be based upon two consideration. ಎರಡು ಎರಡು ವಿಷಯಗಳ ಆಧಾರದ ಮೇಲೆ ನಾವು ಒಂದು ಒಂದು ಪಾಲಿಸಿಯನ್ನು, ನೀತಿಯನ್ನು ಅಳವಡಿಸ್ಕೊಳ್ಬೇಕಾಗತ್ತೆ. One, there should be no talk about annu annulment of Partition of India. ಮತ್ತೆ ಮತ್ತೆ ದೇಶ ವಿಭಜನೆಯ ಕುರಿತಂತೆ ಚರ್ಚೆ ಮಾಡುವ ಅಗತ್ಯವಿಲ್ಲ. Partition should be accepted. ದೇಶ ವಿಭಜನೆಯನ್ನು ನಾವು ಸ್ವೀಕರಿಸಬೇಕಾಗತ್ತೆ. ಇದು ಸೆಟಲ್ಡ್ ಫ್ಯಾಕ್ಟ್, ಅದು ಮುಗಿದು ಹೋದ ಕತೆ ಅಂತ ಸ್ವೀಕರಿಸಬೇಕಾಗತ್ತೆ. Not to B reopen, ಅದನ್ನು ಮತ್ತೆ ಮತ್ತೆ ಅದನ್ನು ಪುನಃ ಚರ್ಚೆಗೆ ತೆಗೆಯುವಂತೆ ಮತ್ತು ಅದನ್ನು ಅದ ಮುಗಿದೋದ ಕಥೆಯನ್ನು ಮರಳಿ ಚರ್ಚೆಗೆ ತರಬೇಕಾದ ಅವಶ್ಯಕತೆ ಇಲ್ಲ. ಆ್ಯಂಡ್ ಸೆಟಲ್ಡ್ ಫ್ಯಾಕ್ಟ್ ಅಂತ ಹೇಳ್ತಾರೆ. And that two countries to continue as a two separate sovereign states. ಎರಡೂ ದೇಶಗಳು ಪ್ರತ್ಯೇಕ ಸ್ವಾಯತ್ತತೆ ರಾಜ್ಯಗಳ ದೇಶಗಳಂತಲೇ ಮುಂದುವರಿತವೆ. ಎರಡನೇದು, that the Kashmir to be partitioned, ಕಾಶ್ಮೀರವನ್ನು ವಿಭಜನೆ ಮಾಡಬೇಕಾಗತ್ತೆ. The Muslim area to go to Pakistan subject to the wishes of the Kashmir living. ಬ ಕಾಶ್ಮೀರಲ್ಲಿರುವಂತಹ ಜನರ ಆದ ಆ ಭಯ ಅವರ ನಿರ್ಧಾರದ ಆಧಾರದಲ್ಲಿ, ಅವರ ಆಶಯದ ಆಧಾರದಲ್ಲಿ ಕಾಶ್ಮೀರ ಬ- ಬ- ಪಾಕಿಸ್ತಾನಕ್ಕೆ ಹೋಗ್ಬೋದು ಸಾಧ್ಯತೆ ಸಾಧ್ಯತೆಗಳಿದ್ದಾವೆ. And non Muslim area consisting of Jammu and Ladakh to come to India ಅಂತ ಹೇಳ್ಬಿಟ್ಟು ಭಾಳ ಸ್ಪಷ್ಟವಾಗಿ ಆ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ. ಮತ್ತು ಹತ್ತ ಅಕ್ಟೋಬರ್ ಇಪ್ಪತ್ತೇಳರಂದು ಅದೇ ವರ್ಷ ಒಂದು ಆ, ಜ- ಜಲಂಧರ್ ಪಂಜಾಬ್ನಲ್ಲಿ ಪ್ರ ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಹೇಳ್ತಾರೆ, A fear that a plebiscite in Jammu and Kashmir may go against India, in order to save Hindu and Buddhist population of Jammu and Ladakh from going to Pakistan, in such a eventuality there should be a zonal plebiscite in Jammu, Ladakh and Kashmir ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಅಂದರೆ ಅಂಬೇಡ್ಕರ್ ಅವರು ಹತ್ತೊಂಬತ್ತು ನೂರ ಐವತ್ತರಲ್ಲಿ ಪಾರ್ಲಿಮೆಂಟ್ನ ಉದ್ದೇಶಿಸಿ ಮಾತನಾಡಿದ್ದು ಅವರು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನ ಮ್ಯಾನಿಫೆಸ್ಟೋ ಪ್ರಕಾರ ಮತ್ತು ಪಂಜಾಬ್ ಜಲಂಧರ್ ಪಂಜಾಬ್ನ ಜಲಂಧರ್ನಲ್ಲಿ ನಡೆಸಿದಂಥ ಪತ್ರಿಕಾಗೋಷ್ಠಿ ಮತ್ತು ಪಾರ್ಟಿಷನ್ ಆಫ್ ಇಂಡಿಯಾ ಎಲ್ಲದರಲ್ಲಿ ಸಾರಾಂಶವಾಗಿ ಹೇಳ್ತಿರೋದಂದರೆ ಕಾಶ್ ಕಾಂಗ್ರೆಸ್ ಪಕ್ಷ ಅಳವಡಿಸಿಕೊಂಡಂತೆ ನೀತಿ ಇದೆಯಲ್ಲ, ಕಾಶ್ಮೀರ ಭಾರತಕ್ಕೆ ಸೇರಿದ್ದನ್ನುವುದನ್ನೇ ಅವರು ವಿರೋಧಿಸ್ತಾರೆ. ಅದು ಎಂದಿಗೂ ಸಾಧ್ಯವಿಲ್ಲ. ಮೊದಲನೇದಾಗಿ ಅಲ್ಲಿ ಕಾಶ್ಮೀರದ ಜನತೆಗೆ ಜನಮತ ಗಣಿಸಬೇಕು, ಲಡಾಖ್ನ ಜನಗಳು ಜನಮತ ಗಣಿಸಬೇಕು ಮತ್ತು ಜಮ್ಮುವಿನ ಜನತೆಗೆ ಜನಮತ ಗಣಿಸಬೇಕು ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತು ಎರಡನೇದಾಗಿ ದೇಶ ವಿಭಜನೆಯನ್ನು ನಾವು ಮತ್ತೆ ಮತ್ತೆ ಕೆದಕುವುದು ಬೇಡ, ಅದು ಮುಗಿದ ಅಧ್ಯಾಯ ಅಂತ ಹೇಳ್ಬಿಟ್ಟು ಹೇಳ್ತಾರೆ. ಆದರೆ ಬಿ ಜೆ ಪಿ ಮಾಡ್ತಿರುವಂಥದ್ದೇನು, ಅಂಬೇಡ್ಕರ್ ಹೆಸರಲ್ಲಿ ಮತ್ತೆ ಮತ್ತೆ ದೇಶ ವಿಜ ವಿಭಜನೆ ಪ್ರಸ್ತಾಪವನ್ನು ತರ್ತಾ ಇದೆ, ಮತ್ತೆ ಮತ್ತೆ ಅದನ್ನು ಕೆದಕ್ಬಿಟ್ಟು ಕಾಂಗ್ರೆಸ್ ಕಾರಣಕ್ಕಾಗಿ ದೇಶ ವಿಭಜನೆ ಆಯ್ತು ಅನ್ನುವಂಥ ಪ್ರಸ್ತಾಪವನ್ನು ತರ್ತಾ ಇದೆ. ಆದರೆ ದೇಶ ವಿಭಜನೆಯ ಪರವಾಗಿ ಅವರು ಬಹಳವಾಗಿ ಗೌರವಿಸುವಂತಹ ಅವರ ವೀರ್ ಸಾವರ್ಕರ್ ಅವರೇ ಎರಡು ದೇಶ ಥಿಯರಿಯನ್ನು ಮುಂದಿಟ್ಟಿದ್ದನ್ನು ಕೂಡ ಅವರು ಬೇಕಂತ ಮರೆಮಾಚ್ತಾರೆ. ತಾವು ಮಹಾನ್ ದೇಶಾಭಿಮಾನಿಗಳು, ಮತ್ತೆ ಮತ್ತೆ ಪಾಕಿಸ್ತಾನವನ್ನು ಶತ್ರು ರಾಷ್ಟ್ರ ಅಂತ ಬಿಂಬಿಸ್ಬಿಟ್ಟು ಇಲ್ಲಿ ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ತಿರೋದು ಬಿ ಜೆ ಪಿ ಆಗಿದ್ರೆ, ಅಂಬೇಡ್ಕರ್ ಸ್ಪಷ್ಟವಾಗಿ ಹೇಳ್ತಾರೆ, ಪಾಕಿಸ್ತಾನ ಮತ್ತು ಭಾರತ ಮಿತ್ರ ರಾಷ್ಟ್ರಗಳಾಗಿ ಸಾಮರಸ್ಯದಿಂದ ಬದುಕಕ್ಕೆ ಬಯಸ್ತೀವಿ ಹೊರತಾಗಿ ದ್ವೇಷ ಬಂದಿದ್ದಲ್ಲ ಅಂತ ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ಮತ್ತೆ ಮತ್ತೆ ಮುಗಿದು ಹೋದ ಕತೆ ಅಂತ ಹೇಳ್ಬಿಟ್ಟು ಸ್ಪಷ್ಟವಾಗಿ ಹೇಳ್ತಾರೆ. ಆದರೆ ಬಿ ಜೆ ಪಿ ಅದನ್ನು ಮತ್ತೆ ಮತ್ತೆ ಕೆದಕ್ತಾ ಇದೆ, ಮತ್ತೆ ಮತ್ತೆ ಅದನ್ನು ಭೂತದಿಂದ ಮರಳಿ ತಂದ್ಬಿಟ್ಟು ಜನಗಳ ನಡುವೆ ದ್ವೇಷ ಬಿತ್ಬಿಟ್ಟು ಕಾಂಗ್ರೆಸ್ ವಿರುದ್ಧ ಜನಗಳನ್ನ ಎತ್ತಿ ಕಟ್ತಾ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಇನ್ನು ಅಂಬೇಡ್ಕರ್ ಅವರು ಪುಸ್ತಕ ಇದೆ Pakistan or the Partition of India ಹತ್ತೊಂಬತ್ತು ನೂರ ನಲವತ್ತಾರಲ್ಲಿ ಬರೆದಂಥ ಪುಸ್ತಕದ ಪೇಜ್ ನಂಬರ್ ಮುನ್ನೂರ ಐವತ್ನಾಲ್ಕು ಮತ್ತು ಮುನ್ನೂರ ಐವತ್ತೈದರಲ್ಲಿ ಅವರು ಭಾಳ ಸ್ಪಷ್ಟವಾಗಿ ಬರೀತಾರೆ, ಹಿಂದೂ ರಾಜ್ ಎನ್ನುವಂತಹ ಚಿಂತನೆ ಏನಾದರೂ ನಿಜವಾಗ್ಬಿಟ್ರೆ ಅದು disaster, it is very dangerous, ಭಾರತಕ್ಕೆ ಭಾಳ ಅಪಾಯಕಾರಿಯಾಗಿರುವಂಥದ್ದು, ದೊಡ್ಡ ಅಪಾಯವಾಗಿದೆ. ಈ ಹಿಂದೂ ರಾಜ್ ಪರಿಕಲ್ಪನೆಯನ್ನು ಯಾವುದೇ ರೀತಿಯಲ್ಲಿ ಆದರೂ ನಿಲ್ಲಿಸಬೇಕು, ಅದನ್ನು ಅದನ್ನು ತಡೆಗಟ್ಟಬೇಕು ಅಂತ ಹೇಳ್ಬಿಟ್ಟು ಅಂಬೇಡ್ಕರ್ ಅವರು ಪಾರ್ಟಿಷನ್ ಆಫ್ ಇಂಡಿಯಾ ಪುಸ್ತಕದ page number three fifty four three fifty five ಅಲ್ಲಿ ಬರೀತಾರೆ. ಹಾಗಿದ್ಮೇಲೆ ಹೇಗೆ ಅಂಬೇಡ್ಕರ್ ಅವರು ಬಿ ಜೆ ಪಿಯನ್ನು ಒಪ್ಕೊಳ್ಳೋಕೆ ಸಾಧ್ಯ? ಬಿ ಜೆ ಪಿಯ ದೊಡ್ಡ ವಿರೋಧಿ, ಬಿ ಜೆ ಪಿ ಚಿಂತನೆಗಳ ವಿರೋಧಿ ಅಂತ ಹೇಳ್ಬಿಟ್ಟು ಈ ಮೂಲಕ ಗೊತ್ತಾಗುತ್ತೆ. ಆದರೆ ಅಮಿತ್ ಶಾ ಅವರು ಪದೇ ಪದೇ ಸುಳ್ಳುಗಳನ್ನ ಹೇಳ್ತಾ ಇದ್ದಾರೆ, ಬಿ ಜೆ ಪಿಯವರು ಸಹ ಪದೇ ಪದೇ ಸುಳ್ಳು ಹೇಳ್ತಿರೋದನ್ನು ನೋಡ್ತಾ ಇದ್ದೀವಿ. ಮತ್ತು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ ಹತ್ತೊಂಬತ್ತು ನೂರ ಐವತ್ತೊಂದರ ಪ್ರಣಾಳಿಕೆಯಲ್ಲಿ ಹೇಳ್ತಾರೆ, ಹಿಂದೂ ಮಹಾಸಭಾ ಮತ್ತು ಆರ್ ಎಸ್ ಎಸ್ ಜೊತೆಗೆ ನಾವು ಯಾವುದೇ ರೀತಿಯ ಚುನಾವಣಾ ಹೊಂದಾಣಿಕೆ ಮಾಡಿಕೊಳ್ಳೋದಿಲ್ಲ ಅಂತ ಹೇಳ್ಬಿಟ್ಟು ಶೆಡ್ಯೂಲ್ ಕ್ಯಾಸ್ಟ್ ಫೆಡರೇಷನ್ನಲ್ಲಿ ಸ್ಪಷ್ಟವಾಗಿ ಹೇಳ್ತಾರೆ. ಮತ್ತು ಅಂಬೆ ಅದಕ್ಕೂ ಹಿಂದೆ ಮೂಕನಾಯಕ, ಬಹಿಷ್ಕೃತ ಭಾರತ ಮತ್ತು ಜನತಾ ಪ ಮಾಧ್ಯಮದ ಮೂಲಕ ಅವರು ಪದೇ ಪದೇ ಹಿಂದುತ್ವ ರಾಜಕಾರಣ, ಅವರು ಮಾಡ್ತಿರುವಂಥ ಆರ್ ಎಸ್ ಎಸ್ನ ಬ್ರಾಹ್ಮಣೀಕರಣ ಅಥವಾ ಆರ್ ಎಸ್ ಎಸ್ನ ಚಾತುರ್ವರ್ಣ ವ್ಯವಸ್ಥೆಯನ್ನು ಸಂಪೂರ್ಣವಾಗಿ ತಿರಸ್ಕರಿಸ್ತಾರೆ. ಮತ್ತು ಅಮ್ ಅಮಿತ್ ಶಾ ಮುಂದುವರೆದು ಹೇಳ್ತಾರೆ, ಹಿಂದೂ ಮಸೂದೆ code bill nineteen fifty one Hindu ಮಸೂದೆ ಕೋಡ್ ಬಿಲ್ ಏನಿತ್ತು ಅದು ಅಪಾಯಕಾರಿಯಾಗಿತ್ತು, ಕಾಂಗ್ರೆಸ್ ಅದನ್ನು ತರಕ್ಕೆ ಹೊರಟ್ಬಿಟ್ಟಿದೆ ಎನ್ನುವಂಥ ಮಾತುಗಳನ್ನ ಆಡ್ತಾರೆ. ಇದು ಎಂಥ ವೈಚಿತ್ರ್ಯ ಅಂತಂದರೆ, ಅಂಬೇಡ್ಕರ್ ಅವರು ಹಿಂದೂ ಮಸೂದೆ ಕೋಡ್ ಬಿಲ್ ತರಕ್ಕೆ ಹೊರಟಾಗ ಅದನ್ನು ವಿರೋಧಿಸಿದ್ದೇನೆ ಶ್ಯಾಮ್ ಪ್ರಕಾಶ್ ಮುಖರ್ಜಿ ಮತ್ತು ವೀರ್ ಸಾವರ್ಕರ್ ಅವರು ಅದನ್ನು ಕಟ್ಟರಾಗಿ ವಿರೋಧಿಸ್ತಾರೆ. ಯಾವುದೇ ಕಾರಣಕ್ಕೂ ಹಿಂದೂ ಮಸೂದೆ ಕೋಡ್ ಬಿಲ್ ಬರಬಾರ್ದು ಅಂತ ಹೇಳ್ಬಿಡ್ತಾರೆ. ಕಾಂಗ್ರೆಸ್ಸು ಅಂಬೇಡ್ಕರ್ ಅವರ ಬೆಂಬಲ ಕೊಡಲಿಲ್ಲ ಅನ್ನುವಂಥದ್ದು ನಿಜ. ಆ ಕಾಲದಲ್ಲಿ ಅಂಬೇಡ್ಕರ್ ಅವರಿಗೆ ಬೆಂಬಲ ಕೊಡಬೇಕಾಗಿತ್ತು, ಬೆಂಬಲ ಕೊಡಲಿಲ್ಲ. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ಆ ಕಾಂಗ್ರೆಸ್ಸು ಹಿಂದೂ ಮಸೂದೆ ಕೋಡ್ ಬಿಲ್ಗೆ ಸಂಪೂರ್ಣವಾಗಿ ಬೆಂಬಲ ಕೊಡಲಿಲ್ಲ. ನೆಹರು ಅವರಿಗೆ ತಾತ್ವಿಕವಾಗಿ ಇಷ್ಟ ಇದ್ರೂ ಸಹ ಆಡಳಿತಾತ್ಮಕವಾಗಿ ಅವರು ಹಿಂಜರಿದ್ಬಿಟ್ರು. ಇಂತಿರೋ ಸಂದರ್ಭದಲ್ಲಿ ಆ, ಅಮಿತ್ ಶಾ ಅವರು ಹೇಳ್ತಾರೆ ಹಿಂದೂ ಮಸೂದೆ ಕೋಡ್ ಬಿಲ್ನ ತರ ಕೊಟ್ಬಿಟ್ಟಿದ್ರು ಕಾಂಗ್ರೆಸ್ ಎನ್ನುವಂಥ ಸುಳ್ಳು ಹೇಳ್ತಾ ಇದ್ದಾರೆ. ಇದು ಎಂತಹ ದುರಂತ ಅಂತಂದರೆ ಕಣ್ಣೆದುರು ಇರುವಂಥ ಇತಿಹಾಸವನ್ನು ಛಿದ್ರಗೊಳಿಸಿ ತಿರುಚಿಬಿಟ್ಟು ಸುಳ್ಳು ಹೇಳ್ತಾ ಇದ್ದಾರೆ. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ಜನಗಳಿಗೆ ಮತ್ತೆ ಮತ್ತೆ ಇತಿಹಾಸವನ್ನು ಜನಗಳಿಗೆ ನಾವು ತೋರಿಸ್ಕೊಡ್ಬೇಕಾಗುತ್ತೆ. ಮತ್ತೆ ಮತ್ತೆ ಇತಿಹಾಸವನ್ನು ಎಲ್ಲ ಸಾಕ್ಷ್ಯಾಧಾರಗಳೊಂದಿಗೆ ಅಂಬೇಡ್ಕರ್ ಅವರು ಎಲ್ಲ ಬರಗಳು ನಮ್ಮ ಕಣ್ಣು ಮುಂದಿದ್ದಾವೆ, ಅವುಗಳ ಮೂಲಕ ಅದನ್ನು ಜನಗಳಿಗೆ ತೋರಿಸ್ಬೇಕಾಗುತ್ತೆ. ಮತ್ತು ಕೊನೆಯದಾಗಿ ಕಾಂಗ್ರೆಸ್ ಮೇಲೆ ಒಂದು ದೊಡ್ಡ ಜವಾಬ್ದಾರಿ ಇದೆ ಎಂದು ಕಾಂಗ್ರೆಸ್ ಅರಿತುಕೊಳ್ಳುತ್ತೆ. ಕಾಂಗ್ರೆಸ್ ಇನ್ನು ಮುಂದೆ ಈ ಮೃದು ಹಿಂದುತ್ವದ ರಾಜಕಾರಣವಾಗಲಿ ಅಥವಾ ಹಿಂದೂಗಳನ್ನು ಹಿಂದುತ್ವ ರಾಜಕಾರಣವನ್ನು ನಾನು ಮುಂದುವರಿಸ್ತೀನಿ ಆದರೆ ಬೇರೆ ರೀತಿ ಮುಂದುವರಿಸ್ತೇನೆ ಅನ್ನೋದಾಗಲಿ ಕಾಂಗ್ರೆಸ್ ಪಾಲಿಗೆ ಸಾಧ್ಯವೇ ಇಲ್ಲ. ಅದು ಆಲ್ರೆಡಿ ಬಿ ಜೆ ಪಿಯ ಒಂದು ಪ್ರಣಾಳಿಕೆ ಆಗೋಗಿರೋದ್ರಿಂದ ಕಾಂಗ್ರೆಸ್ ಪದೇ ಪದೇ ಅದನ್ನು ಬಳಸಿದಷ್ಟು ಎಡವುತ್ತಾ ಹೋಗುತ್ತೆ, ಸೋಲುತ್ತಾ ಹೋಗುತ್ತೆ. ಅದರ ಬದಲು ಕಾಂಗ್ರೆಸ್ಸು ಇಂದಿನ ಮುಂದಿನ ದಿನಗಳಲ್ಲಾದರೂ ತನ್ನ ಹಿಂದಿನ ನೆಹರುವಿನ ನೀತಿಯಾದಂತಹ ಮಿಶ್ರ ಆರ್ಥಿಕ ನೀತಿಯಾಗಲಿ ಅಥವಾ ಸೆಂಟರ್ ಲೆಫ್ಟ್ ಅಂತ ಏನು ಕರಿತಾ ಇದ್ದೀವಿ, ಟುವರ್ಡ್ಸ್ ಅಂದರೆ ಮ ಒಂದು ಮಧ್ಯ ಮತ್ತು ಈ ಮಧ್ಯ ಮತ್ತು ಎಡಚಿಂತನೆ ಉಳ್ಳಂತಹ ಒಂದು ಒಂದು ಮಿಶ್ರಣವನ್ನು ಕಾಂಗ್ರೆಸ್ನವರು ಅಳವಡಿಸ್ಕೊಳ್ಬೇಕಾಗತ್ತೆ. ಆ ಮೂಲಕವೇ ಒಂದು ಆರ್ ಎಸ್ ಎಸ್ನ ಸಿದ್ಧಾಂತಕ್ಕೆ ಪ್ರತಿರೋಧ ಕಟ್ತಲೆ, ಬಿ ಜೆ ಪಿಯ ಪಕ್ಷಕ್ಕೆ ಚುನಾವಣೆಯಲ್ಲಿ ಪ್ರತಿರೋಧ ಕಟ್ತಲೆ ಹೊಸ ರೀತಿಯ ಜನಾಂದೋಲನ ಕಟ್ಟಬೇಕಾಗತ್ತೆ ಕಾಂಗ್ರೆಸ್. ಇಲ್ಲದೆ ಹೋದರೆ ಕಾಂಗ್ರೆಸ್ಗೆ ಉಳಿಗಾಲ ಇಲ್ಲ. ಕಾಂಗ್ರೆಸ್ ಈ ರೀತಿಯಾಗಿ ಮೃದು ಹಿಂದುತ್ವದ ಮೂಲಕ, ಹೊಂದಾಣಿಕೆ ರಾಜಕಾರಣದ ಮೂಲಕ ಭಾಳ ವರ್ಷ ರಾಜಕಾರಣ ಮಾಡೋಕ್ಕೆ ಸಾಧ್ಯವೇ ಇಲ್ಲ. ಅದು ತನ್ನ ಅಜೆಂಡವನ್ನು, ತನ್ನ ಪ್ರಣಾಳಿಕೆಯನ್ನು ಸ್ಪಷ್ಟಪಡಿಸ್ಬೇಕಾಗತ್ತೆ. ತಾನು ಹೇಗೆ ಬಿ ಜೆ ಪಿಯಿಂದ ಭಿನ್ನ, ಬಿ ಜೆ ಪಿನ ವಿರೋಧಿಸ್ತಿರೋದು ನಿಜ, ಆದರೆ ಹೇಗೆ ಬಿ ಜೆ ಪಿಗಿಂತ ಭಿನ್ನ ಎನ್ನುವುದನ್ನು ಜನಗಳಲ್ಲಿ ನಂಬಿಕೆ ಮೂಡಿಸ್ಬೇಕಾಗತ್ತೆ. ಹಾಗಿರ್ಬೇಕಂದ್ರೆ ಜನಗಳ ಜೊತೆಗೆ ಒಂದು ಆರ್ಗ್ಯಾನಿಕ್ ಸಂಬಂಧವನ್ನು ಬೆಳೆಸ್ಕೊಳ್ಬೇಕಾಗತ್ತೆ. ತಳಮಟ್ಟದಲ್ಲಿ ಅದು ಸಂಘಟನೆ, ಇದು ಬೇಸಿಕ್ ಬೇಕಾಗಿರುವಂಥದ್ದು. ಇಷ್ಟು ಮಾಡ್ದೇ ಕಾಂಗ್ರೆಸ್ ಕೇವಲವಾಗಿ ಮಾತಿನ ಮೂಲಕ ಸಂಸತ್ನಲ್ಲಿ ಅಥವಾ ರಾಹುಲ್ ಗಾಂಧಿ ಅವರ ಭಾಷಣಗಳ ಮೂಲಕ ಏನು ಬಿ ಜೆ ಪಿಯನ್ನು ವಿರೋಧಿಸ್ತಾ ಹೋದರೆ ಅದು ಎಲ್ಲಿಯೂ ಸ ಸ ಫಲಿತವಾಗುವುದಿಲ್ಲ. It it never success ಆಗೋದಿಲ್ಲ. ಯಾಕಂದರೆ ಜನಗಳಿಗೆ ಮನವರಿಕೆ ಆಗಬೇಕು. ಹೌದು, ನೀವು ಬಿ ಜೆ ಪಿಯನ್ನು ವಿರೋಧಿಸ್ತಿರುವಂಥ ಕಾಂಗ್ರೆಸ್ನ ನಂಬಬಹುದು ಎನ್ನುವಂಥ ರೀತಿಯಲ್ಲಿ ಜನಗಳಿಗೆ ಮನವರಿಕೆ ಆದರೆ ಮಾತ್ರನೇ ನಿಮ್ಮ ಇಡೀ ಹೋರಾಟಕ್ಕೆ ಒಂದು ತಾತ್ವಿಕತೆ, ಒಂದು ಬಲ ಬರುತ್ತೆ. ಇಲ್ಲದೆ ಹೋದರೆ ನಿಮ್ಮ ಹೋರಾಟ ವ್ಯರ್ಥ ಆಗುತ್ತೆ ಮತ್ತು ಅದು ತೋರಿಕೆಯ ಹೋರಾಟ ಆಗುತ್ತೆ. ಜನ ಕೂಡ ನಂಬೋದಿಲ್ಲ ಮತ್ತು ನಿಮ್ಮನ್ನು ಬೆಂಬಲಿಸುವಂಥವ್ರು ಸಹ ಅದನ್ನು ನಂಬೋದಿಲ್ಲ. ಇದಕ್ಕೋಸ್ಕರ ಕಾಂಗ್ರೆಸ್ ಮೇಲೆ ಮುಂದಿರುವಂಥ ಜವಾಬ್ದಾರಿ ಸಹ ಭಾಳ ದೊಡ್ಡದಾಗಿದೆ ಅಂತ ಹೇಳ್ತಾ ನಮಸ್ಕಾರ.